ಅಂದ್ರೆ ಸಿದ್ದರಾಮಯ್ಯ ಅವರು ಕುರ್ಚಿ ಬಿಟ್ಕೊಡ್ತಾರೆ ಅಂತ ಅನ್ಸಲ್ವಾ ತಮಗೆ ಅಂತೇಳಿ, ಆ ಅಧಿಕಾರದ ಹಂಚಿಕೆಯ ವಿಚಾರವಾಗಿ?
ನನಗೆ ನೂರಕ್ಕೂ ನೂರು ವಿಶ್ವಾಸ ಇದೆ, ಸಿದ್ದರಾಮಯ್ಯನವರು ಯಾವುದೇ ಕಾರಣಕ್ಕೂ ಅವರ ಅವಧಿಯನ್ನು ಪೂರ್ಣಗೊಳಿಸೋದಕ್ಕೆ ಸಾಧ್ಯ ಇಲ್ಲ, ಅದು ಅಸಾಧ್ಯ.
ಗೌರವ್.
ಯಾವತ್ತು ರಾಜೀನಾಮೆ ಕೊಡ್ತಾರೆ? ಅವರ ಯುದ್ಧ ಈಗಿನೂ ಪ್ರಾರಂಭ ಆಗಿದೆ, ಹದಿನೈದು ದಿನ ಆಗಿದೆ. ಯಾರ್ಯಾರು ಬಡಗಿ ತಗೊಂಬರ್ತಾರೆ, ಯಾರ್ಯಾರು ಕುಡ್ಗೋಲ್ ತಗೊಂಬರ್ತಾರೆ ನಿಮ್ಗೆ ಗೊತ್ತಾಗ್ತದೆ. ಇವರ ಬೀದಿ ರಂಪ ಇವತ್ತೇನಾಗಿದೆ, ಮುಖ್ಯಮಂತ್ರಿ ಸ್ಥಾನವನ್ನು ಅವ್ರು ಇಳಿಸ್ಬೇಕು ಅಂತೇಳಿ, ನಾನು ಇಳಿಯೋದಿಲ್ಲ ಅಂತೇಳಿ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ತಾವು ಆಗಬೇಕು ಅಂತಕ್ಕಂಥ ಏನು ಹೋರಾಟ ಪ್ರಾರಂಭ ಆಗಿದೆ. ಯಾವತ್ತು ಯಾವತ್ತಿರುವನ್ನ ಪಡೆದುಕೊಳ್ತದೆ ಕಾದ್ ನೋಡಿ ನೀವು.
ಸರ್ಕಾರ ಇದ್ದ ಸರ್ಕಾರನಾದ್ರೂ ಇರುತ್ತೋ ಇಲ್ವೋ, ಈ ಸರ್ಕಾರನಾದ್ರೂ ಇರುತ್ತೋ ಇಲ್ವೋ, ಬರೀ ಸಿದ್ದರಾಮಯ್ಯ ಅವರು ಇದಾಗುತ್ತಾ ಅಥವಾ ಈ ಸರ್ಕಾರ ಇರುತ್ತೆ?
ಬರೀ ಸಿದ್ದರಾಮಯ್ಯ ಬದಲಾವಣೆ ಸರ್ಕಾರ ಐದು ವರ್ಷ ಇರುತ್ತಾ ಇಲ್ವೋ ಅಂತ ಸರ್.
ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಕುರ್ಚಿನಲ್ಲಿ ಅಥವಾ ಮುಖ್ಯಮಂತ್ರಿ ಪೂರ್ಣ ಅವಧಿಯ ಪೂರ್ಣ ಅವಧಿಯನ್ನು ಮುಗಿಸೋದಕ್ಕೆ ಸಾಧ್ಯ ಇಲ್ಲ. ಯಾವ ಕ್ಷಣದಲ್ಲಿ ಬೇಕಾದರೂ ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಲೇಬೇಕಾಗ್ತದೆ, ಕೊಟ್ಟೇ ಕೊಡ್ತಾರೆ.
ಸರ್, ಈಗ ಜಾತಿ ಗಣತಿ ವಿಚಾರ ಕೂಡ ಮುನ್ನೆಲೆಗೆ ಬರ್ತಾ ಇದೆ. ಜಾತಿ ಗಣತಿಯನ್ನು ನಾವು ಪರಿಶೀಲಿಸ್ತೀವಿ ಅನ್ನುವಂಥ ವಿಚಾರವನ್ನು ತರ್ತಾ ಇದ್ದಾರೆ ಸರ್.
ಅಲ್ಲರಿ, ರಾಜ್ಯದ ಮುಖ್ಯಮಂತ್ರಿಗಳಿಗೆ ಪ್ರಶ್ನೆನ ಮಾಡಿ. ಹಿಂದೆ ಅವರು ಮುಖ್ಯಮಂತ್ರಿಗಳಿದ್ದಾಗ, ಕಾಂಗ್ರೆಸ್ ಸರ್ಕಾರ ಇದ್ದಾಗ ಎರಡ್ ಸಾವಿರದ ಹದಿನಾರರಲ್ಲೇ ಜಾತಿ ಗಣತಿ ಅವಸರ ಅವಸರವಾಗಿ ವರದಿಯನ್ನು ತಯಾರು ಮಾಡಿಸಿದ್ರು. ಎರಡ್ ಸಾವಿರದ ಹದಿನಾರ ವರದಿ ಬಂದ ನಂತರದಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರನೇ ಇತ್ತು, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಇದ್ರು. ಯಾಕೆ ಅದನ್ನು ಅನುಷ್ಠಾನ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ? ಚುನಾವಣೆಯ ನೆಪ ಒಡ್ಡಿ ಅದನ್ನ ಹಾಗೆ ಮುಂದೂಡಿದ್ರು. ಈಗ ಮತ್ತೆ ಅವರ ಕುರ್ಚಿ ಅಳ್ಳಾಡ್ಬೇಕಾದ್ರೆ ಮತ್ತೆ ಜಾತಿ ಜನಗಣತಿ ವಿಚಾರವನ್ನ ಮತ್ತೆ ಮುನ್ನೆಲೆಗೆ ತರ್ತಾ ಇದ್ದಾರೆ. ಇವ್ರು ಯಾವುದೇ ಕಾರಣಕ್ಕೂ ಅದನ್ನು ಇಂಪ್ಲಿಮೆಂಟ್ ಮಾಡೋದಕ್ಕೆ ಸಾಧ್ಯ ಇಲ್ಲ. It's a unscientific report. ಇವತ್ತು ಬೇರೆ ಬೇರೆ ಸಮಾಜವೂ ಕೂಡ ಇದನ್ನು ವಿರೋಧ ಮಾಡಿದೆ. ಇದು ಯಾವುದೇ ಕಾರಣಕ್ಕೂ ಇದು ವರದಿ ಸರಿಯಾಗಿಲ್ಲ. ಇವತ್ತು ವೀರಶೈವ ಲಿಂಗಾಯತ ಸಮಾಜವೂ ಕೂಡ ವಿರೋಧ ಮಾಡಿದೆ, ಒಕ್ಕಲಿಗ ಸಮಾಜವೂ ಕೂಡ ವಿರೋಧ ಮಾಡಿದೆ. ಬೇರೆ ಸಮುದಾಯಗಳಿಗೆ ನ್ಯಾಯ ಕೊಡಬೇಕು, ಆ ವಿಚಾರದಲ್ಲಿ ನಮ್ದೇನು ವಿರೋಧ ಇಲ್ಲ. ಆದರೆ ಯಾವುದೇ ಒಂದು ವರದಿಯನ್ನು ಪಡೆದುಕೊಳ್ಬೇಕಾದ್ರೆ ಅದು ನ್ಯಾಯಸಮ್ಮತವಾಗಿರಬೇಕು. ಆ ವರದಿ ಎಲ್ಲರೂ ಕೂಡ ಯಾರಿಗೂ ಕೂಡ ಅನ್ಯಾಯ ಆಗದ ರೀತಿಯಲ್ಲಿ ವರದಿಯನ್ನು ಪಡೆದುಕೊಳ್ಬೇಕು. ಆದರೆ ಎಲ್ಲೋ ಒಂದು ಕಡೆ ವರದಿ ಕೆಲವೇನು ಮಾಹಿತಿಗಳು ಸೋರಿಕೆ ಆಗಿದೆ. ಆ ಸೋರಿಕೆ ಆಧಾರದ ಮೇಲೆ ಹೇಳುವುದಾದರೆ ಇದೊಂದು ರಾಜಕೀಯ ಪಿತೂರಿ ಇದರಿಂದ ಇದೆ ಅನ್ನೋದು ಸ್ಪಷ್ಟವಾಗಿ ಗೋಚರ.